ಶಿವಮೊಗ್ಗ ನಗರದಲ್ಲಿ ಇಂದು ವಿಜಯ ತಿರಂಗಾ ಯಾತ್ರೆ ಮತ್ತು ಸಾರ್ವಜನಿಕ ಸಮಾರಂಭ ನಡೆಯಿತು. ನಾಗರಿಕರ ವೇದಿಕೆ ಶಿವಮೊಗ್ಗ ವತಿಯಿಂದ ಹಮ್ಮಿಕೊಂಡಿದ್ದ ವಿಜಯ ತಿರಂಗಾ ಯಾತ್ರೆಯು ರಾಮಣ್ಣಶ್ರೇಷ್ಠಿ ಪಾರ್ಕ್ ಆವರಣದಿಂದ ಗೋಪಿ ಸರ್ಕಲ್ವರೆಗೆ ಜೋರು ಮಳೆಯ ನಡುವೆಯೂ ಶೋಭಾಯಾತ್ರೆ ನಡೆಯಿತು. ಸಾವಿರಾರು ಸಂಖ್ಯೆಯಲ್ಲಿ ಕಾಲೇಜು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ನಾಗರಿಕರು ಭಾಗವಹಿಸಿದರು. ಗೋಪಿ ಸರ್ಕಲ್ನಲ್ಲಿ ನಡೆದ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಶ್ರೀ ಪಟ್ಟಾಭಿರಾಮ್, ಕರ್ನಾಟಕ ದಕ್ಷಿಣ ಪ್ರಾಂತ ಸಹ ಕಾರ್ಯದರ್ಶಿ, ಶ್ರೀ ಪುನೀತ್ ಅಧ್ಯಾಪಕರು ಬೆಂಗಳೂರು, ಶೋಭಾ ಪತ್ರಕರ್ತರು ಬೆಂಗಳೂರು, ಬಿವೈ ರಾಘವೇಂದ್ರ ಸಂಸದರು ಶಿವಮೊಗ್ಗ ಜಿಲ್ಲೆ ಉಪಸ್ಥಿತರಿದ್ದರು. ಇನ್ನು ಪ್ರಾಸ್ತಾವಿಕ ನುಡಿಗಳನ್ನು ಶೋಭಾ ಮತ್ತು ಪುನೀತ್ ಅವರು ಮಾತನಾಡಿದರು. ಇನ್ನು ಸೇನೆಯ ಶಕ್ತಿ ನಮ್ಮ ದೇಶದ ಪಾಕಿಸ್ತಾನದ ವಿರುದ್ಧ ನಡೆದ ವಿಜಯವನ್ನ ವಿವರಿಸುತ್ತಾ ದೇಶಭಕ್ತಿ ಅರಳಿಸುವಂತಹ ಮಾತುಗಳನ್ನಾಡಿದರು. ಸಂಸದ ರಾಘವೇಂದ್ರ ಮಾತನಾಡುತ್ತಾ ಆಪರೇಷನ್ ಸಿಂಧೂರ ನಮ್ಮ ಹೆಮ್ಮೆಯ ಸೈನಿಕರ ವಿಜಯವನ್ನ ಕೊಂಡಾಡುತ್ತಾ ನಾವೆಲ್ಲ ದೇಶಕ್ಕಾಗಿ ಕಟ್ಟಾಗಿರೋಣ ಅಂತ ತಿಳಿಸಿದರು.
ಇದ್ದೀವಿ, ಅವ್ರು ಮಾತ್ರ ಹೋಗ್ಬೇಕು. ದಯಮಾಡಿ ಬಂದಂತ ಎಲ್ಲ ಸಾರ ನೋಡಿ, ದಯಮಾಡಿ ಧ್ವಜ ಮೇಲೆತ್ತಿ ದೇಶಕ್ಕಾಗಿ.
ದೇಶಕ್ಕಾಗಿ ಸೈನಿಕರು ಗುಂಡಿಗೆ ಎದೆ ಕೊಟ್ರೆ ನಮ್ಗೆ ಮಳೆ. ಸೈನಿಕರನ್ನ ನೆನಪು ಮಾಡ್ಕೊಳ್ಳಿ. ಈ ಮಳೆಯನ್ನ ಎದುರಿಸುವಂತ ತಾಕತ್ತು ಆ ಸೈನಿಕರು ನಮ್ಗೆ ಕೊಟ್ಟಿದ್ದಾರೆ. ಆದ್ರಿಂದ ಎಲ್ಲರೂ ಕೂಡ ಧ್ವಜವನ್ನ ಹಿಡ್ಕೊಳ್ಬೇಕು. ಎಷ್ಟು ಜೋರು ಬಿರುಗಾಳಿ ಮಳೆ ಬಂದ್ರು ಕೂಡ, ಯಾವುದೇ ಮಳೆ ಬಂದ್ರೆ ಹೆದರ್ಬೇಡಿ. ದೇಶದ ಸೈನಿಕರು ಗುಂಡಿಗೆ ಎದೆ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಮಳೆಗೆ ಹೆದರ್ಬಾರ್ದು. ನಮ್ಮ ವೀರ ಸೈನಿಕರು ಗುಂಡಿಗೆ ಎದೆ ಕೊಟ್ರೆ.
ಭಾರತ್ ಮಾತಾ ಕಿ, ಭಾರತೀಯ ಸೈನಿಕರಿಗೆ.
ಹೋಗುತ್ತೆ. ಅದ್ರ ಹಿಂದೆ ನಮ್ಮೆಲ್ಲಾ ಕಾರ್ಯಕರ್ತರು ಇರಬೇಕು ಅನ್ನೋಂತಹ ವಿನಂತಿ. ಅದಾದ್ಮೇಲೆ ಭಾರತೀಯ ಭಾರತ ಮಾತೆಯ
ಭಾರತ್ ಮಾತಾ ಕಿ, ಭಾರತ್ ಮಾತಾ.
ನಿವೃತ್ತ ಸೈನಿಕರು ಅವ್ರ ಕೈಯಲ್ಲಿ ಧ್ವಜವನ್ನು ಇಟ್ಕೊಂಡು ಮುಂದೆ ಬರ್ಲಿ. ಇವ್ರು ಆದ್ಮೇಲೆ ದೊಡ್ಡ ಧ್ವಜ ಅವ್ರ ಹಿಂದೆ ಬರ್ಲಿ. ಮತ್ ಯಾರು ನಿವೃತ್ತ ದೊಡ್ಡ ಧ್ವಜ ಬರ್ಬೇಕು. ಈ ವಿನ್ಸೆಂಟ್ ವಿನ್ಸೆಂಟ್ ವಾಹನ ವಾಹನ ಲಾಸ್ಟು ವಾಹನ ಲಾಸ್ಟು. ರಿಷಿಕೇಶ್ ಭಾಯ್, ನೀವು ಹಿಂದ್ ಬರಪ್ಪ, ಹಿಂದ್ ಬನ್ನಿ, ಹಿಂದ್ ಬನ್ನಿ, ಹಿಂದ್ ಬರಪ್ಪ, ಹಿಂದ್ ಬನ್ನಿ. ರಿಷಿಕೇಶ್ ಭಾಯ್, ಆ ದೊಡ್ಡ ಧ್ವಜ ಅಲ್ಲೇ ಅಲ್ಲೇ.
ಎಷ್ಟು ಬಿಸಿಲಿದೆಯಲ್ಲ ಇಲ್ಲಿ ಅಂತ ಹೇಳಿ. ಆದ್ರೆ ಸರ್ಕಲಿಗೆ ಬಂದಾಕ್ಷಣ ವರುಣದೇವ ನಮ್ಮ ಮಹಿಳೆಯರ ಗುರುತು ಇವತ್ತಿಗೆ ಆಪರೇಷನ್ ಸಿಂಧೂರೆ ಮಹಿಳೆಯರೇ. ನಾವು ಭಾರತದ ಗಡಿಯಲ್ಲಿ ಸೈನಿಕರನ್ನ ಹೊಗಳ್ತಾ ಇದ್ದೇವೆ, ನಮನವನ್ನ ಸಲ್ಲಿಸ್ತಾ ಇದ್ದೇವೆ. ಭಾರತದ ಇವತ್ತು ಚರ್ಚೆ ಮಾಡಬೇಕಾದಂತಹ ದಿನ, ಯೋಚಿಸಬೇಕಾದಂತಹ, ನಿಶ್ಚಯ ಮಾಡಬೇಕಾದಂತಹ ದಿನ ಇದಾಗಿದೆ. ನಾವಂತ ನಿಶ್ಚಯವನ್ನ ಮಾಡೋಣ, ನಾರಿ ಸೈನ್ಯವನ್ನ ಕಟ್ಟೋಣ, ಯುವ ಸೈನ್ಯವನ್ನ ಕಟ್ಟೋಣ.
ದೇಶದ ಒಳಗಡೆಗೆ ಇರುವಂತಹವ್ರನ್ನ ದಮನ ಮಾಡ್ಲಿಕ್ಕೆ ನಾವು ಇಲ್ಲಿಯೇ ತಯಾರಾಗೋಣ ಅನ್ನುವಂತ ಭಾಗದಲ್ಲಿ ಇದ್ದಾರೆ ಅಂತ ಹೇಳಿ ನಿನ್ನೆ ಇದು ಈ ಕಳೆದ ವಾರ ಬೆಂಗಳೂರಿನಲ್ಲಿ ಆದಾಗ ಮಾತಾಡ್ತಾ ಇದ್ದಾಗ ಕ್ಯಾಪ್ಟನ್ ಪ್ರಾಂಜಲ್ ತಮ್ಗೆಲ್ರಿಗೂ ನೆನಪಿರ್ಬಹುದು. ಕಳೆದ ಅನೇಕ ಕವನಗಳನ್ನ ಸಮಾಜದ ಒಳ ಹೊರಗುಗಳನ್ನ ಹುಳುಕುಗಳನ್ನ ಎತ್ತಿಡಿಲಿಕ್ಕೆ ತೆಗೆದಿದ್ದಕ್ಕೆ ಅವರು ಬರೀತಾರೆ. ಭಗಿನಿಯರೇ, ನಾವಿವತ್ತು ನಮ್ಮ ಜವಾಬ್ದಾರಿಯನ್ನ ಅರ್ಥಕೊಳ್ಬೇಕಾಗಿದೆ. ನಾವೇನ್ ಮಾಡಬಹುದು ಅನ್ನುವಂಥದ್ದನ್ನ ನಾವಿವತ್ತು ಯೋಚನೆಯನ್ನ ಮಾಡ್ಬೇಕಾಗುತ್ತೆ. ದೌರ್ಜನ್ಯವನ್ನ, ಅತ್ಯಾಚಾರವನ್ನ, ಶೋಷಣೆಯನ್ನ ಹೊಡೆದೋಡಿಸ್ಲಿಕ್ಕೆ ನಾವೇನ್ ಮಾಡ್ಬೇಕು ಅನ್ನೋಂಥದ್ದನ್ನ ಯೋಚನೆಯನ್ನ ಮಾಡ್ಬೇಕಾಗಿದೆ. ಕಳೆದೆರಡು ವರ್ಷಗಳಾಗಿ ನಾವು ಗಡಿಗೆ ಕಳಿಸ್ಕೊಡುವಂಥದ್ದು ಏನಿದೆ ಅನ್ನುವಂಥದ್ದನ್ನ ನಾವು ಯೋಚನೆಯನ್ನ ಮಾಡಬಹುದು. ಹಾಗಾಗಿ ಬಂಧುಗಳೇ, ನಾವಿವತ್ತು ಇಲ್ಲಿರುವಂತಹ ಯುವಕರು, ಯುವತಿಯರು.
ಇವರಿಗೆ ಧನ್ಯವಾದಗಳು. ಪುನೀತ್ ಕುಮಾರ್, ಪ್ರೊಫೆಸರ್, ಬೆಂಗಳೂರು, ಇವರು ಈ ಕಾರ್ಯಕ್ರಮ ಹಾಗೂ ನಮ್ಮನ್ನೆಲ್ಲ ಉದ್ದೇಶಿಸಿ ಎರಡು ಮಾತನಾಡಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂತಹ ಹಿರಿಯರೇ ಹಾಗೂ ನಿವೃತ್ತ ಸೈನಿಕರೇ ಹಾಗೂ ಒಂದೇ ಒಂದ್ಸಲ ಇನ್ನೂ ಜೋರಾಗಿ ನಾವು ಈಗ ಜೋರಾಗಿ ಎದ್ದು ಎಲ್ಲಾರು ಜೋರ ಒಂದ್ಸಲ ಜೈಕಾರ ಹಾಕೋಣ. ಬೋಲೋ ಭಾರತ್ ಮಾತಾಕ್ಕೆ.
ಕ್ಯಾಂಡಲ್ ಲೈಟ್ನಿಂದ ಏರ್ ಫೋರ್ಸ್ವರೆಗೆ ಪ್ರಧಾನಿಯನ್ನು ಹುಲಿ ಎಂದು ಗರ್ಜಿಸಿ ಮಾತನಾಡಿದ ಹಾಗೂ ಅಲ್ಲಿನಿಂದ ಇಲ್ಲಿಯವರೆಗೆ.
ಹೊರಟಂತ ನಮ್ಮ ವಿಜಯ ತಿರಂಗ ಯಾತ್ರೆ, ಆ ರಭಸ, ಆ ಮಳೆಯ ಹೊಡೆತನೂ ಕೂಡ ಲೆಕ್ಕಿಸದೆ ನಾವು ವೀರ ಯೋಧರಿಗೆ ನಮ್ಮ ಪ್ರೀತಿಯ ಆತ್ಮಪೂರ್ವಕವಾದಂತ ಒಂದು ಸಂಕಲ್ಪವನ್ನ ನಾವು ಕೊಡ್ತೀವಿ ಅಂತೇಳಿ ಹೆಜ್ಜೆಗೆ ಹೆಜ್ಜೆಯನ್ನು ಇಟ್ಟು ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮದ ಯಶಸ್ವಿ ಮಾಡಿದಂತ ವೇದಿಕೆ ಮುಂಭಾಗದಲ್ಲಿರುವಂತ ಎಲ್ಲ ಆತ್ಮೀಯ ಬಂಧು ಭಗಿನಿಯರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಕೃತಜ್ಞತೆನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಗೌರವಾನ್ವಿತ ಪತ್ರಿಕಾದಂತ ಶೋಭಾ ಅವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ನನಗೂ ಕೂಡ ಕೂತಾಗ ಥಾಟ್ ಬಂತು. ಗೌರವಾನ್ವಿತ ಹೆಮ್ಮೆಯ ಪ್ರಧಾನಮಂತ್ರಿಗಳು ಆಪರೇಷನ್ ಸಿಂಧೂರ್, ಭಾರತ ಮಾತೆಯ ಸಿಂಧೂರವನ್ನ ಮುಟ್ಲಿಕ್ಕೆ ಬಂದ್ರೆ ಭೂಪಟದಲ್ಲಿ ಈ ಪಾಕಿಸ್ತಾನ ಈ ಪಾಕಿಸ್ತಾನ ನಕ್ಷೆನೇ ಇಲ್ದಂಗೆ ನಾನು ಮಾಡಿ ತೋರಿಸಬಹುದು ಅಂತೇಳಿ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮೊನ್ನೆ ನಮ್ಮ ವೀರ ಸೈನಿಕರು ಮಾಡಿದ್ದಾರೆ ಅಂತೇಳಿ ಅಭಿಮಾನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವಿವತ್ತಿನ ತಿರಂಗ ಯಾತ್ರೆ ಯಾತಕ್ಕೋಸ್ಕರ? ಈ ದೇಶಕ್ಕೋಸ್ಕರ ಸ್ವಾತಂತ್ರ್ಯ ಕೊಟ್ಟಂತ ಹುತಾತ್ಮರಿಗೋಸ್ಕರ, ಈ ದೇಶಕ್ಕೋಸ್ಕರ ಎದೆಗೆ ಎದೆ ಕೊಟ್ಟು ದೇಶದ ರಕ್ಷಣೆ ಮಾಡಿದಂತ ವೀರ ಸೈನಿಕರಿಗೋಸ್ಕರ, ಮೊನ್ನೆ ಪೆಹಲ್ಗಾವಲ್ಲಿ ನಡೆದಂತ ದುರ್ಘಟನೆಯಲ್ಲಿ ಅನಾಮಧೇಯ ಆ ಒಂದು ಪ್ರವಾಸಿಗರು ಇಪ್ಪತ್ತಾರು ಜನ ತನ್ನ ಕುಟುಂಬವನ್ನು ಕಳ್ಕೊಂಡಂತ, ತನ್ನ ಮಕ್ಕಳ ಮುಂದೆ ಗಂಡನನ್ನ ಈ ದೇಶಕ್ಕೋಸ್ಕರ ಸಮರ್ಪಣೆ ಮಾಡಿದಂತ ಆ ತಾಯಂದಿರ ಹಣದಲ್ಲಿ ಕುಂಕುಮ ಅಳಿಸೋಗಿದೆ. ಆ ಕುಟುಂಬದವರಿಗೆ ವಿಶ್ವಾಸ ತುಂಬುವಂತ ಒಂದು ವಿಜಯ ಸಂಕಲ್ಪ ಯಾತ್ರೆಯನ್ನ ತಾವೆಲ್ಲರೂ ಕೂಡ ಮಾಡಿದಿರಿ. ಬಂಧುಗಳೇ, ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ. ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ವಿದ್ಯಾರ್ಥಿನಿಯರು ಬಂದಿದ್ದಾರೆ. ನಾಳೆ ಡಾಕ್ಟರ್ ಆಗ್ಬೇಕಂತವ್ರು ಬಂದಿದ್ದಾರೆ, ಇಂಜಿನಿಯರ್ ಆಗ್ಬೇಕು ಅಂತ ಬಂದಿದ್ದಾರೆ, ಲೆಕ್ಚರರ್ಸ್ ಆಗ್ಬೇಕು ಅಂತ ಬಂದಿದ್ದಾರೆ, ಡಿಗ್ರಿ ಹೋಲ್ಡರ್ಸ್ ಬಂದಿದ್ದಾರೆ, ಡಿಪ್ಲೊಮಾ ಹೋಲ್ಡರ್ಸ್ ಬಂದಿದ್ದಾರೆ. ನಾ ಈ ಸಂದರ್ಭದಲ್ಲಿ ನಮ್ಮ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ವೇದಿಕೆ ಮುಖಾಂತರ ಇಷ್ಟೇ ವಿನಂತಿಯನ್ನು ಮಾಡ್ಕೊಳೋದು, ನಮ್ಮ ತಾಯಿಂದರ ಸಿಂಧೂರಕ್ಕೋಸ್ಕರ, ಮುಂದೆ ನಮ್ಮೆಲ್ಲರ ಒಂದು ಭವಿಷ್ಯಕ್ಕೋಸ್ಕರ ನಾನು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಆದ್ರೆ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಿರಂತ ಆ ಗಡಿ ಭಾಗದಿರುವಂತ ಸೈನಿಕರಿಗೆ ಜಾತಿ ಧರ್ಮ, ನಿಮ್ಮಂತ ಅಕ್ಕ ತಂಗಿ ಅಣ್ಣ ತಂದಿರ ಅವರು ಕೂಡ ಮಕ್ಕಳಿದ್ದಾರೆ, ಅದೆಲ್ಲದೂ ಮೀರಿ ಆ ಚಳಿಯಲ್ಲಿ ಬಿಸಿಲಲ್ಲಿ ಗಡಿಯನ್ನ ಕಾಯ್ತಾ ಇದಾರಲ್ಲ, ಅವರಿದ್ದಾಗ ಮಾತ್ರ ಈ ದೇಶದ ರೈತ ಸ್ವಾಭಿಮಾನದ ಬದುಕಕ್ಕೆ ಸಾಧ್ಯ ಆಗತ್ತೆ. ಆ ಸೈನಿಕ ಇದ್ದಾಗ ಮಾತ್ರ ನೀ ಡಾಕ್ಟರ್ ಆಗ್ಬೋದು, ನೀ ಇಂಜಿನಿಯರ್ ಆಗ್ಬೋದು, ನೀ ಗೌರವದಿಂದ ಬದುಕ್ಬೋದು, ಗೌರವದಿಂದ ಬೀದಿಲಿ ಓಡಾಡ್ಬೋದು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಇವತ್ತು ಭಾರತ್ ಮಾತಾ ಕಿ ಜೈ ಅಂತೇಳಿ ರಾಷ್ಟ್ರಧ್ವಜವನ್ನ ಇಟ್ಕೊಂಡು, ತಿರಂಗ ಧ್ವಜನ ಇಟ್ಕೊಂಡು ನಾವೇನ್ ಘೋಷಣೆಯನ್ನ ಹಾಕಿದ್ವಿ, ಇವತ್ತಿಂದ ನಮ್ಮ ರಾಷ್ಟ್ರಧ್ವಜ ಯಾವುದೇ ಕಾರಣಕ್ಕೂ ಕೂಡ ಕೆಳಗೆ ಇಳಿಯದಂತೆ ಎಚ್ಚರಿಕೆಯಿಂದ ಅದನ್ನು ಕಾಪಾಡ್ಕೊಂಡು ಹೋಗ್ಬೇಕಿರೋದು ನಮ್ಮೆಲ್ಲರ ಒಂದು ಕರ್ತವ್ಯ ಅಂತೇಳಿ ಇವತ್ತು ಸಂಕಲ್ಪನ ನಾವು ಮಾಡ್ಬೇಕಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ಕೊಂತೀನಿ ಬಂಧುಗಳೇ. ಯಾರೋ ಪುಣ್ಯಾತ್ಮ ಹೇಳ್ತಾ ಇದ್ದ, ಸ್ವಾಮಿ ಹೆಡ್ಲೈನ್ ಸಾಕು, ಡೆಡ್ಲೈನ್ ಬೇಕು. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಬರೀ ಹೆಡ್ಲೈನ್ಗೆ ಅಷ್ಟೇ ಅಲ್ಲ, ಡೆಡ್ಲೈನ್ ಕೂಡ ಕೊಡಕ್ ಬರುತ್ತೆ ಅಂತೇಳಿ ಪಾಕಿಸ್ತಾನಕ್ಕೆ ಕೇವಲ ಇಪ್ಪತ್ತೈದು ನಿಮಿಷದಲ್ಲಿ ನೂರು ಜನ ಉಗ್ರಗಾಮಿಗಳು ಹೊಡೆದಾಕಿದ್ರಲ್ಲ, ಒಂಬತ್ತು ಆ ಒಂದು ಕೇಂದ್ರಗಳಿಗೆ ಆ ಲಷ್ಕರ್ ತೋಯ್ಬಾ ಆ ಸಂಘಟಕರು ಇರುವಂತ ಜಾಗ ಹೊಡೆದಾಕಿದ್ರಲ್ಲ. ನಮ್ ದೇಶದ ನೀರನ್ನ ಕುಡಿದು, ಸಿಂಧು ನದಿಯ ನೀರನ್ನ ಕುಡಿದು ಇಷ್ಟು ವರ್ಷ ನಮ್ಮ ದೇಶಕ್ಕೆ ವಿಷವನ್ನ ಕಕ್ಕುವಂತ ಕೆಲಸವನ್ನ ನೀವು ಮಾಡ್ಕೊಂಡ್ ಬರ್ತಾ ಇದೀರಲ್ಲ. ಹೊರಗಡೆ ಇರುವಂತ ಯಾರಾದ್ರೂ ವಿಷ ಹಾಕಿದ್ರೆ ಜೀವ ಉಳಿಸ್ಕೊಬೋದು, ಮನೇಲಿರುವಂತ ತಾಯಿನೇ ಅನ್ನಕ್ಕೇನ ಬೆರೆಸ್ಕೊಟ್ಬಿಟ್ರೆ ಕಷ್ಟ ಅಂತ ತಾಯಿಂದು ನಮ್ಮ ದೇಶದಲ್ಲಿ ಎಲ್ಲೂ ಕೂಡ ಇಲ್ಲ, ಅದು ಬೇರೆ. ಅಂದ್ರೆ ಯಾಕೆ ಇವತ್ತು ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಹೊರಗಡೆಗೆ ಇರುವಂತ ಭಯೋತ್ಪಾದಕರು, ಇನ್ನೊಂದು ನಮ್ಮ ದೇಶದಲ್ಲೇ ಇದ್ದು ಭಯೋತ್ಪಾದನೆ ಕೆಲಸ ಮಾಡ್ತಿರುವಂತ, ಭಯೋತ್ಪಾದನೆಗೆ ಬೆಂಬಲ ಕೊಡ್ತಿರುವಂತ ಆ ನೀಚ ಅವರೆಲ್ಲರೂ ಕೂಡ ಏನು ಇದ್ದಾರೆ. ನಿನ್ನೆ ನೋಡಿದ್ರಿ, ಯಾರೋ ಯೂಟ್ಯೂಬ್ ವೈರಲ್ ಮಾಡುವಂತ ಯಾರೋ ಹೆಣ್ಮಗಳು ಇಲ್ಲಿಂದ ಪ್ರವಾಸಿಗರು ಕರ್ಕೊಂಡು ಹೋಗ್ತಾರಂತೆ. ನಮ್ಮ ಜಾಗದ ಆ ಪೆಹಲ್ಗಾಮಲ್ಲಿ ನಡೆದಂತ ಆ ಪ್ರವಾಸಿಗರ ಜಾಗ ಲೈವ್ ಕೊಟ್ಟು ಲೈವ್ ಕೊಟ್ಟು ಅದನ್ನ ಪಕ್ಕದ ದೇಶಕ್ಕೆ ಪಾಕಿಸ್ತಾನಕ್ಕೆ ಕೊಟ್ಟು ಅದರಲ್ಲಿ ಇವ್ರದ್ದು ಕೂಡ ಕೈವಾಡ ಇರ್ಬೋದು ಅಂತೇಳಿ ಇವತ್ತು ನಮ್ಮ ಕೇಂದ್ರದ ಇಂಟೆಲಿಜೆನ್ಸ್ ರಿಪೋರ್ಟ್ ಇವತ್ತು ಹೇಳ್ತಾ ಇದೆ. ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಅಂದ್ರೆ ಈ ರೀತಿ ಇಲ್ಲಿ ತಾಯಿಯ ಒಂದು ಅನ್ನವನ್ನು ತಿಂದು ತಮ್ಮ ದೇಶಕ್ಕೆ ದ್ರೋಹ ಬಗೆದಂತ ಇಂಥವ್ರು ಕೂಡ ಎಚ್ಚರಿಕೆಯಿಂದ ನಾವೆಲ್ಲರೂ ಕೂಡ ಇರಬೇಕಾಗಿದೆ.
ನಿನ್ನೆ ಹುಬ್ಳಿ ಧಾರವಾಡಲ್ಲಿ ಅಲ್ಲಿ ಶಾಸಕರು ಬೆಲ್ಲದವರು ಎಸ್ ಪಿಗೆ ಪತ್ರ ಬರ್ದಿರೋ, ಎಲ್ಲೋ ಒಂದ್ ಕಡೆಗೆ ಇಲ್ಲಿ ಓಡಾಡ್ತಿರುವಂತ ಹೆಜ್ಜೆಗುರುತನ್ನ ನೋಡಿದ್ರೆ ಹುಬ್ಳಿ ಧಾರವಾಡದಲ್ಲಿ ನಮಗೆ ಗಾಬರಿ ಆಗತ್ತೆ ಅಂತೇಳಿ ಪತ್ರವನ್ನು ಕೂಡ ಬರ್ದಿದ್ದಾರೆ. ಅಂದ್ರೆ ಈ ರೀತಿ ನಮ್ಮ ಒಳಗಿರುವಂತ ಶತ್ರು ಮತ್ತೆ ಹೊರಗಿರುವಂತ ಶತ್ರುವನ್ನ ನಾವೆಲ್ಲರೂ ಕೂಡ ಎದುರಿಸಬೇಕಾಗಿದೆ. ಅದು ಗೌರವ ಸನ್ಮಾನಿಸಿದ ಹೆಮ್ಮೆ ಕಂಡಂತ ನರೇಂದ್ರ ಮೋದಿಜಿಯವರು ತಾವೇ ಯೋಚನೆ ಮಾಡಿ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದ್ ಹದಿನಾಲ್ಕರವರೆಗೂ ಕೂಡ ಈ ಪಾಕಿಸ್ತಾನದ ನಿರ್ಮಾಣದಾತರು ಯಾರಿದ್ದಾರೆ ಅವರ ಆಡಳಿತ ಅವಧಿಯಲ್ಲಿ ಸುಮಾರು ಒಂಬೈನೂರಿಂದ ಸಾವಿರಕ್ಕಿಂತ ಹೆಚ್ಚಿನ ನಮ್ಮ ನಾಗರಿಕರನ್ನ, ನಮ್ಮ ಸೈನಿಕರನ್ನ ಬಲಿ ಕೊಟ್ಟರು ಕೂಡ ಶಾಂತಿ ಮಂತ್ರವನ್ನ ಹೇಳ್ಕೊಂಡು ತಳೆದಂಥವ್ರು ನೀವು. ನಿನ್ನೆ ಪ್ರಧಾನಮಂತ್ರಿಗಳು ಆಪರೇಷನ್ ಸಿಂಧೂರನ್ನ ಘೋಷಣೆ ಮಾಡಿದ್ರೆ ನಮ್ಮ ರಾಜ್ಯದ ಗೌರವಂತ ಮುಖ್ಯಮಂತ್ರಿಗಳು ಶಾಂತಿ ಮಂತ್ರವನ್ನ ಹೇಳ್ತಾರೆ. ಯಾವುದೋ ಪಕ್ಷದ ವಿರುದ್ಧ ಮಾತಾಡ್ತಾ ಇಲ್ಲ ಅಂತ ಜಾಗದಲ್ಲಿ ಗೌರವಂತ ಮುಖ್ಯಮಂತ್ರಿಗಳು ಶಾಂತಿ ಮಂತ್ರ ಹೇಳ್ತಾರೆ. ಪಾಕಿಸ್ತಾನ್ ಟಿವಿಯಲ್ಲಿ ವೈರಲ್ ಆಗುತ್ತೆ. ಆ ದೇಶದಿಂದ ಏನಾದ್ರು ಪದ್ಮಭೂಷಣ ಕೊಟ್ಟರು ಕೂಡ ಆಶ್ಚರ್ಯ ಪಡ್ಬೇಕಲ್ಲ. ಈ ಈ ರೀತಿಯ ಸರ್ಟಿಫಿಕೇಟ್ ತಗೊಳ್ಳೋಂತ ಅವಶ್ಯಕತೆ ಬೇಕಾ? ಅಲ್ಲಿ ಯಾರೋ ಕೋಲಾರ ಎಂ ಎಲ್ ಎ ಹಗುರವಾಗಿ ಮಾತಾಡುವಂತ ಕೆಲಸವನ್ನ ಮಾಡ್ತಾರೆ. ಇಬ್ರು ವೀರ ಸೈನಿಕರು ಡೈ ದಿನ ಆ ವಕ್ತಾರರಾಗಿ ಅವ್ರು ಕೊಡುವಂತ ರಿಪೋರ್ಟ್, ಆ ತಾಯಿಂದಿರ ಬಗ್ಗೆ ಕೂಡ ಜಾತಿ ಚೌಕಟ್ಟಲ್ಲಿ ಆ ಸೈನಿಕರನ್ನು ನೋಡುವಂತ ಪ್ರಯತ್ನವನ್ನು ಈ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ಈ ರೀತಿಯಾದ ಹಗುರ ಮಾತಾಡುವಂತವರ ಬಾಯನ್ನ ಮುಚ್ಚುವಂತ ಕೆಲಸ ಇವತ್ತು ದೇಶಾದ್ಯಂತ ನಿಮ್ಮಂತ ಕೇವಲ ಯಾರೋ ಒಬ್ಬ ನಾಗರಿಕ ವೇದಿಕೆ ಅಂತ ಒಂದು ಕರೆಯನ್ನು ಕೊಟ್ರೆ ಸಾಕು, ದೇವದುರ್ಲಭ ಅಂತ ನಿಮ್ಮಂತ ಕಾರ್ಯಕರ್ತ ಬಂಧುಗಳು, ಸಾರ್ವಜನಿಕ ಬಂಧುಗಳು, ಸಂಘ ಸಂಸ್ಥೆಗಳು ಹೆಜ್ಜೆಗೆ ಹೆಜ್ಜೆಯನ್ನು ಇಟ್ಟುಕೊಂಡು ಇಡೀ ರಾಷ್ಟ್ರದಲ್ಲಿ ಈ ರೀತಿಯಂತ ತಿರಂಗ ಯಾತ್ರೆ ಅತ್ಯಂತ ಯಶಸ್ವಿಯಾಗಿ ಸೈನಿಕರಿಗೆ ನಿಮ್ ಜೊತೆಗೆ ನಾವು ಇದೀವಿ ಅಂತೇಳಿ ವಿಶ್ವಾಸ ತುಂಬುವಂತ ಕೆಲಸ ಆಗ್ತಾ ಇದೆ. ಬಂಧುಗಳೇ, ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ನಾವು ಸಂಕಲ್ಪ ಮಾಡೋಣ. ಇವತ್ತೇನ್ ನಾವೆಲ್ಲರೂ ಕೂಡ ಹೆಜ್ಜೆಗೆ ಹೆಜ್ಜೆಯನ್ನ ಇಟ್ಟಿದ್ವಿ, ಕೇವಲ ಒಂದು ದಿನದ ಉತ್ಸಾಹಕ್ಕೋಸ್ಕರ ಜೈಘೋಷವನ್ನ ಹಾಕದೆ ಜೀವನ ಪೂರ್ತಿ ದೇಶಕ್ಕೋಸ್ಕರ ಭಾರತ ಮಾತೆಗೆ ಒಂಚೂರು ಕೂಡ ಕಳಂಕ ಬರದ ರೀತಿಯಲ್ಲಿ ಎಚ್ಚರಿಕೆಯಿಂದ, ಕಳಂಕ ತರುವಂತ ವ್ಯಕ್ತಿಗಳ ವಿರುದ್ಧ ಎಚ್ಚರಿಕೆಯಿಂದ ಈ ದೇಶವನ್ನ ರಕ್ಷಣೆ ಮಾಡುವಂತ ಸಂಕಲ್ಪವನ್ನ ಮಾಡಿದಾಗ ಇವತ್ತಿಂತ ಹಿರಿಯರು ನಾವೆಲ್ಲರೂ ಕೂಡ ಇವತ್ತು ಹೆಜ್ಜೆಗೆ ಹೆಜ್ಜೆ ಇಟ್ಟಿದ್ದು ಕೂಡ ಸಾರ್ಥಕ ಆಗತ್ತೆ. ಆ ದಿಕ್ಕಲ್ಲಿ ಸಂಕಲ್ಪ ಮಾಡೋಣ ಅಂತೇಳಿ ವಿನಂತಿನ ಮಾಡಿಕೊಂಡು ಮತ್ತೊಮ್ಮೆ ಇವತ್ತಿನ ಮಳೆಯಲ್ಲೂ ಕೂಡ ಹೆಜ್ಜೆಗೆ ಹೆಜ್ಜೆ ಇಟ್ಟು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಂತ.